ಸಂಘದ ಅಧ್ಯಕ್ಷರಾದಂಥ ತಿಮ್ಮರಾಜೂರವರೇ ಆತ್ಮೀಯ ಸ್ನೇಹಿತರಾದಂಥ ಶ್ರೀನಿವಾಸ ರೆಡ್ಡಿ ಅವರೇ ಸೀನಪ್ಪನವರೇ ಬ್ಯಾಟ್ನೂರು ಅಧ್ಯಕ್ಷರು ನಮ್ಮ ಮಿತ್ರರಾದಂಥ ಪ್ರಭಾಕರ್ ಅವರೇ ಜಿಲ್ಲಾ ನೌಕರರ ಸಂಘದ ಗೌರವಾಧ್ಯಕ್ಷರಾದಂಥ ಚಿನ್ನಳ್ಳಿ ಗೋಪಾಲರವರೇ ಡೆಪ್ಟಿ ಮ್ಯಾನೇಜರ್ ಆದ ಕಿರಣ್ ಅವರೇ ಮುಷ್ಟೂರು ಡೈರಿ ಅಧ್ಯಕ್ಷರಾದಂಥ ವೆಂಕಟಣಪ್ಪ ಅವರೇ ವೆಚ್ಬೈಪ್ನಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದಂಥ ಶಂಕರಪ್ಪನವರೇ ಮಾಜಿ ಅಧ್ಯಕ್ಷರಾದಂಥ ಅವರೇ ಮತ್ತೆ ರಾಮಾಚಾರಿಯವರೇ ಎಲ್ಲ ಆತ್ಮೀಯ ಸ್ನೇಹಿತರೆ ವಿಸ್ತೀರ್ಣ ಅಧಿಕಾರಿಯಾದಂಥ ಶ್ರೀರಾಮ್ ಅವರೇ ಕಾರ್ಯದರ್ಶಿ ಮಿತ್ರರೇ ಎಲ್ಲ ಬಂಧುಗಳೇ ಮತ್ತು ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಪತ್ರಕರ್ತ ಮಿತ್ರರೇ ಈಗಾಗಲೇ ನಮ್ಮ ಸ್ನೇಹಿತರೆಲ್ಲ ಮಾತಾಡಿದ್ದಾರೆ ಹಾಗೇ ಏನು ಪೆದ್ದೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಇಪ್ಪತ್ತ್ ಮತ್ತು ಈ ಸಾಲಿನ ಜಮಾ ಖರ್ಚನ್ನು ಪೂರ್ತಿಯಾಗಿ ಓದಿದ್ದಾರೆ ಓದಿ ಈಗಾಗಲೇ ನೀವೆಲ್ಲ ಕೂಡ ಅಂಗೀಕಾರ ಕೊಟ್ಟಿದ್ದೀವಿ ಪೆದ್ದೂರು ಗ್ರಾಮಕ್ಕೆ ಬರಬೇಕಾದ್ರೆ ಯಾವಾಗಲೂ ಸಂತೋಷವಾಗಿ ಬರ್ತೀವಿ ಹೆದ್ದೂರಿನ ಗ್ರಾಮಸ್ಥರು ಬಹಳ ಬುದ್ಧಿವಂತರು ಮೊದಲಿನಿಂದ ಕೂಡ ಸಿ ಪಿ ಎಂನಲ್ಲಿದ್ದಂಥವ್ರು ಕಮ್ಯುನಿಸ್ಟ್ ಪಾರ್ಟಿನಲ್ಲಿದ್ದಂಥವ್ರು ಆದರೆ ತದನಂತರ ಎಲ್ಲ ಬೇರೆ ಕಡೆ ಅಂದ್ರೆ ಪಕ್ಷಗಳು ಇದ್ದು ಇದೆಲ್ಲರಿಗೂ ಗೊತ್ತಿರುವಂತದ್ದೇ ಕಾಂಗ್ರೆಸ್ ಜೆ ಡಿ ಎಸ್ಸು ಸಿ ಪಿ ಎಂ ಅಂತ ಈ ಕೆಲವೊಂದು ಬದಲಾವಣೆಗಳಾಗಿದೆ ಅದಕ್ಕೆ ನಾನು ಅವ್ರಿಗೆ ಕೃತಜ್ಞತೆಗಳನ್ನು ಕೂಡ ಸಲ್ಲಿಸಬೇಕಾಗ್ತದೆ ಮೊದಲಿನಿಂದಾನು ಈ ಸಂಘ ಬಹಳ ಚೆನ್ನಾಗಿ ನಡ್ಕೊಂಡು ಬಂದಿದೆ ಅವರು ಈ ಸಂಘವನ್ನು ಬಹಳ ಚೆನ್ನಾಗಿ ನಡ್ಸ್ಕೊಂಡು ಬಂದಿದ್ರು ಈಗ ನಮ್ಮ ಸುರೇಶ್ ಅವರು ಅವರು ಲಾಯರ್ ಕೆಲಸ ಬಿಟ್ಟು ನಾನು ಅದೇ ಅನ್ಕೊಂಡೆ ಏನು ಸುರೇಶ್ ಅವರು ಇದಕ್ಕಿನ್ನ ಚೆನ್ನಾಗಿ ಸಂಪಾದನೆ ಮಾಡಬಹುದು ಲಾಯರ್ ಆಗಿ ಕೋಲಾರದಲ್ಲಿ ನಮ್ಮ ಸ್ನೇಹಿತರಾದಂತ ವೆಂಕಟರೆಡ್ಡಿ ಅವರ ಹತ್ರ ಜೂನಿಯರ್ ಆಗಿದ್ರು ನಾನು ಹೇಳಿದೆ ಅವತ್ತು ಸೆಕ್ರೆಟರಿ ಆಗಿ ಬರಬೇಕು ಅಂತ ಹೇಳಿದಾಗ ಹೇಳಿದೆ ಬೇಡಪ್ಪ ನೀನು ಇನ್ನೂ ಲಾಯರ್ ಕೆಲಸ ಮಾಡು ಚೆನ್ನಾಗಿ ಆಗ್ತೀಯ ಲಾಯರ್ ಕೆಲಸದಲ್ಲಿ ಅಂತ ಆದ್ರೆ ಏನೋ ಊರ್ ಕಡೆ ಎಲ್ಲ ನೋಡ್ಕೋಬೇಕು ಅದು ಅನ್ನೋ ಒಂದು ದೃಷ್ಟಿನಲ್ಲಿ ಇಲ್ಲಿ ಕಾರ್ಯದರ್ಶಿಯಾಗಿ ಬಂದಿದ್ದಾರೆ ಚೆನ್ನಾಗಿ ಉತ್ತಮವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಕೂಡ ಹಾಗೇನೆ ಮಾಡ್ಕೊಂಡು ಹೋಗ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ ಇದ್ದೇನೆ ಈಗಾಗಲೇ ಸುಮಾರು ಎಂಟು ಲಕ್ಷ ರೂಪಾಯಿ ಲಾಭ ಬಂದಿದೆ ಈ ಒಂದು ಸಂಘಕ್ಕೆ ಆದರೆ ಚುನಾವಣಾ ವೆಚ್ಚ ಅಂತ ಹೇಳಿ ಸ್ವಲ್ಪ ಖರ್ಚಾಗಿದೆ ಏನು ಮಾಡೋಕ್ಕಾಗಲ್ಲ ಆಗಲ್ಲ ಈ ಸಾರಿ ನಮ್ಮ ಭಾಗದಲ್ಲಿ ಅನೇಕ ಚುನಾವಣೆಗಳು ನಡೆದು ಡೈರಿಗಳಲ್ಲಿ ಕದ್ದೂರು ಮುಸ್ಟೂರು ಕೂಡ ಎಲೆಕ್ಷನ್ ಅಲ್ಲಿ ಹೇಳ್ಕ್ರೆ ಹಾಗೆ ಚಿನ್ನಹಳ್ಳಿ ಎಲೆಕ್ಷನ್ ಆಯ್ತಾ ಇನ್ನೊಂದು ಬಸ್ ಅಲ್ವಾ ಓ ಚಿನ್ನಹಳ್ಳಿ ಚಿನ್ನಹಳ್ಳಿ ಕೂಡ ಎಲೆಕ್ಷನ್ ಆಗಿದೆ ಹಾಗೆ ಅನೇಕ ಕಡೆ ಎಲೆಕ್ಷನ್ಗಳಾಗಿದೆ ಬೈರ್ಕೂರು ಎಲೆಕ್ಷನ್ ಆಯ್ತು ಎಲೆಕ್ಷನ್ ಅಂದ್ರೆ ಜಿದ್ದ ಜಿದ್ದಿ ಒಂದು ವೈಷಮ್ಯ ಏರ್ಪಡುತ್ತೆ ಆದಷ್ಟು ಸಹಕಾರ ಸಂಘಗಳಲ್ಲಿ ಚುನಾವಣೆಗಳನ್ನ ನಡೆಸದೆ ಅವಿರೋಧವಾಗಿ ಹೋಗೋದು ಬಹಳ ಉತ್ತಮವಾದಂತದ್ದು ಅಂತೇಳಿ ನನ್ನ ಒಂದು ಭಾವನೆ ಇಲ್ಲಿ ಕೂಡ ಎಲೆಕ್ಷನ್ ಇತ್ತು ಆದ್ರೆ ಅಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಈ ಸಾರಿ ಕೂಡ ಇಪ್ಪತ್ತೈದು ವರ್ಷಗಳಿಂದ ಕೂಡ ಕಡೇನಹಳ್ಳಿಯಲ್ಲಿ ಅವಿರೋಧವಾಗಿ ಆಡಳಿತ ಮಂಡಳಿನ ಆಯ್ಕೆ ಮಾಡ್ತಾ ಇದ್ದಾರೆ ಕೂಡ ಅವಿರೋಧವಾಗಿ ಆಯ್ಕೆ ಮಾಡ್ತಾ ಇದ್ದಾರೆ ಇದಕ್ಕೆಲ್ಲ ಕೂಡ ಕಡೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಸದಸ್ಯರಿಗೂ ಕೂಡ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ ಮುಂದಿನ ದಿನಗಳಲ್ಲಿ ಇಲ್ಲೂ ಕೂಡ ಅದೇ ರೀತಿ ಆಗ್ಬೇಕು ಚುನಾವಣಾ ವೆಚ್ಚ ಮತ್ತೆ ಈ ವೈಮನುಷ್ಯದೇ ನಡೆಸ್ಕೊಂಡು ಹೋಗುವಂತದ್ದು ಆಗ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲೆಲ್ಲ ಕೇಳಿಕೊಡ್ತಾ ಇದ್ದೇನೆ ಕಡನಹಳ್ಳಿ ಹಾಳು ಉತ್ಪಾದಕರ ಸಹಕಾರ ಸಂಘದಲ್ಲಿ ನನ್ನ ಇಪ್ಪತ್ತೈದು ವರ್ಷದಿಂದ ಅಲ್ಲಿ ಅಧ್ಯಕ್ಷನಾಗಿ ಮುಂದುವರಿಸ್ಕೊಂಡು ಬಂದಿರೋದಕ್ಕೆ ಕಾರಣಗಳಿರ್ತವೆ ಸಹಕಾರದ ಆ ಒಂದು ಸಂಘದಲ್ಲಿ ಯಾವುದೇ ರೀತಿಯಾದಂತ ತಾರತಮ್ಯವನ್ನು ನಾನು ಮಾಡ್ತಾ ಇಲ್ಲ ಹಾಗೇನೆ ಎಲ್ಲರನ್ನು ಕೂಡ ವಿಶ್ವಾಸವಾಗಿ ತಗೊಂಡು ಹೋಗ್ತಾ ಇದ್ದೀವಿ ಆ ಒಂದು ಸಂದರ್ಭದಲ್ಲಿ ಜನ ನಮಗೆ ಒತ್ತನ್ನು ಕೊಡಬೇಕಾದ್ರೆ ಜನ ಪ್ರೀತಿ ವಿಶ್ವಾಸವನ್ನ ಕೊಡಬೇಕಾದ್ರೆ ನಾವು ಅವರ ಸೇವೆಯನ್ನು ಮಾಡಬೇಕಾಗ್ತದೆ ಅಧಿಕಾರ ಅಂತದ್ದು ಅಧಿಕಾರ ಅನ್ನೋದು ನಾವು ಜನಗಳಿಗೆ ಸೇವೆ ಮಾಡೋದಕ್ಕೋಸ್ಕರ ಕೊಟ್ಟಿರತಕ್ಕಂಥದ್ದು ಅಧಿಕಾರ ಅನ್ನೋದು ನಾವು ಬರೀ ಜಬರ್ದಸ್ತ್ ತೋರಿಸೋದಿಕ್ಕೆ ಅಥವಾ ನಮ್ಮ ಒಂದು ಇದನ್ನು ತೋರಿಸೋದಿಕ್ಕೆ ಸರ್ವಾಧಿಕಾರವನ್ನು ತೋರಿಸೋದಿಕ್ಕೆ ಕೊಟ್ಟಿರತಕ್ಕಂಥದ್ದಲ್ಲ

ಜವಾಹರ್ಲಾಲ್ ನೆಹರು ನಂತರ ಯಾರಪ್ಪ ಈ ದೇಶನ ಅಂತ ಒಂದು ಇದ್ದಿತ್ತು ಅವ್ರ ನಂತರ ಜೈ ಕಿಸಾನ್ ಜೈ ಜವಾನ್ ಅಂತ ಹೇಳಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ಬರಲಿಲ್ವಾ ತದನಂತರ ಇಂದಿರಾ ಗಾಂಧಿ ಅವ್ರು ಬರ್ಲಿಲ್ವಾ ತದನಂತರ ವಾಜಪೇಯಿ ಇವತ್ತೇನಾದ್ರೂ ರೋಡ್ಗಳು ಅತ್ಯದ್ಭುತವಾಗಿರ್ಬೇಕು ಅಂದ್ರೆ నమ్మ వాజపేయిే కారణ అంతి సందర్భా ఇచ్చ పడతాయి ఫోన్ ఫోన్ మైక్లేదు ఫోన్ రంజ్ బాబా వాజపేయి తర్వాత రాజీవ్ గాంధి బంద్రు రాజీవ్ గాంధి దేవేగౌడ్రశేఖర్ అందరు చరణ్ సింగ్ బంద్రు నంత ನರೇಂದ್ರ ಮೋದಿ ಅವ್ರು ಬಂದ್ರು ಇಷ್ಟೆಲ್ಲ ಕೂಡ ನೋಡಿ ನಾವು ತಿಳ್ಕೋದಿಲ್ಲ ಅಂದ್ರೆ ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ ಇನ್ನೊಂದೇನು ಅಂತಂದ್ರೆ ಮನುಷ್ಯನ ಹುಟ್ಟಿದ ತಕ್ಷಣನೇ ಸಾವು ಅನ್ನೋದು ಬರ್ದಿರುತ್ತೆ ಮನುಷ್ಯನ ಹುಟ್ಟಿದ ತಕ್ಷಣನೇ ಸಾವು ಅನ್ನೋದು ಬರ್ದಿಟ್ಟಿರುತ್ತೆ ಮಗು ಹುಟ್ಟಿದ ತಕ್ಷಣ ಮಗು ಮುಂದೆ ನೀನ್ ಸಾಹಿತ್ಯ ಅಂತ ಬರೆದಿಟ್ಟಿರ್ತಾರೆ ಸಂಸ್ಕೃತದಲ್ಲಿ ಒಂದು ಶ್ಲೋಕ ಹೇಳ್ತಾರೆ ಜಾತಸ್ಯ ಮರಣಂ ಧ್ರುವಂ ಅಂತ ಅಂದ್ರೆ ಹುಟ್ಟಿದ ಒಂದು ಯಾರಾದರೂ ಬೇಕು ಯಾರಾದ್ರೂ ಸಾಯ್ದೆ ಇರಕ್ಕೆ ಆಗುತ್ತಾ ಹುಟ್ಟಿದೇನು ಸಾಯ್ಲೇಬೇಕು ಇದರ ನಡುವೆ ಇದರ ಮಧ್ಯದಲ್ಲಿ ನೀನೇನು ಜನ ಸಹಾಯ ಮಾಡಿದೀಯ ನೀನೇನು ಅನುಕೂಲ ಮಾಡಿದ್ಯಾ ನೀನೇನು ಜನಗಳ ಜೊತೆ ಯಾವ ರೀತಿ ಇದೆಯಾ ಇದೇ ಕೊನೆವರೆಗೂ ಉಳಿತಕ್ಕಂಥದ್ದು ಸತ್ತ ನಂತರ ಕೂಡ ಉಳಿಯೋದೇನು ಅಂತಂದ್ರೆ ನೀನ್ ಹೇಗೆ ಬಾಳಿದೀಯ ಅಂತ ಶರಣರ ಬಾಳನ್ನ ಮರಣದಲ್ಲಿ ನೋಡು ಅಂತ ಇದು ಬಹಳ ಮುಖ್ಯವಾದಂತ ವಿಚಾರ ನಾವು ಹೇಗೆ ಬಾಳಿದೀವಿ ಹೇಗಿದ್ದೀವಿ ಅನ್ನೋದನ್ನ ಶರಣರ ಬಾಳನ್ನ ಮರಣದಲ್ಲಿ ನೋಡು ಏನು ಅಧಿಕಾರ ಕೊಟ್ಟಿದಾರೋ ಜನಕ್ಕೋಸ್ಕರ ನಾವು ಉಪಯೋಗಿಸ್ಬೇಕು ನನಗಂತೂ ತೃಪ್ತಿ ಇದೆ ಮೂರು ಸಾರಿ ನಿರ್ದೇಶಕನಾಗಿ ಮೂರು ಸಾರಿ ನಿರ್ದೇಶಕನಾಗಿ ಈ ತಾಲೂಕ್ಗೆ ಒಬ್ಬ ಅಧ್ಯಕ್ಷನಾಗಿ ನಾನು ಜನರಿಗೆ ರೈತರಿಗೆ ನನ್ನ ಸಾಧ್ಯವಾದಷ್ಟು ಕರ್ತವ್ಯ ನಿಭಾಯಿಸಿದ್ದೀನಿ ಅನ್ನೋ ಒಂದು ಧೈರ್ಯವಾಗಿ ಹೇಳುವಂತ ಒಂದು ಶಕ್ತಿ ನನಗಿದೆ ನಿಜಾನೇ ನಮ್ಮ ಗೋಪಾಲ ಹೇಳೋರು ಕ್ವಾಲಿಟಿ ಬಗ್ಗೆ ಆದ್ರೆ ಏನ್ ಮಾಡೋದು ನಮ್ಮ ಕೊನೆಯ ಟೈಮಲ್ಲಿ ಹೇಳ್ತಾ ಇದ್ದೀವಿ ನಮ್ಮ ಆಡಳಿತ ಮಂಡಳಿ ಮೋಸ್ಟ್ಲಿ ಇನ್ನೊಂದು ಎರಡು ಮೂರು ದಿನದಲ್ಲಿ ಕೊನೆ ಆಗುತ್ತೆ ನೆಕ್ಸ್ಟ್ ಯಾವುದು ನಮಗೆ ಆಡಳಿತ ಮಂಡಳಿ ಸಭೆ ಇರೋದಿಲ್ಲ ನೀವು ಆಡಳಿತ ಮಂಡಳಿ ಸಭೆ ಇದ್ದಾಗ ಮೊದಲು ನೀವು ಹೇಳಿದ್ದನ್ನ ಈಗಾಗ್ಲೇ ಮಾಡಿದ್ದೀವತ್ತು ಈಗಾಗಲೇ ಮಾಡಿದ್ದೀವಿ ಅದರಿಂದ ಅನುಕೂಲನೂ ಆಗಿದೆ ಅಲ್ವಾ ಮೊದಲು ಮಾಡಿದ್ದೀವಿ ನೀವು ಹೇಳಿದ ತಕ್ಷಣ ಮಾಡಿಸಿದ್ದೀನಿ ಸಭೆನಲ್ಲಿ ಇಟ್ಟು ಸಭೆನಲ್ಲಿ ಇದೇ ಗೋಪಾಲ್ ಅವರು ಸ್ನೇಹಿತರು ಎಲ್ಲ ಹೇಳಿದಾಗ ಕ್ವಾಲಿಟಿ ಬಗ್ಗೆ ಅವ್ರು ಈಗಾಗಲೇ ಮಾಡಿದೀವಿ ಆದ್ರೆ ಈಗ ನಮ್ಮ ಅವಧಿ ಮುಗ್ದಿದೆ ಅವಧಿ ಮುಗಿದು ಮೇಗೆ ಮುಗಿದೋಯ್ತು ನಮ್ದು ಅವಧಿ ನಿರ್ದೇಶಕರ ಅವಧಿ ಮೇಗೆ ಮುಗೀತು ಆದ್ರೆ ಕಾರಣಾಂತರಗಳಿಂದ ಮುಂದುವರ್ಕೊಂಡು ಬರ್ತಾ ಇದೆ ಏನು ಇನ್ನು ಮುಂದಿನ ಚುನಾವಣೆ ಯಾವಾಗ ನಡೀತಿ ಅದು ಹೇಳಕ್ ಆಗಲ್ಲ ಅದನ್ನು ಯಾಕೆ ಅಂತಂದ್ರೆ ಈಗಾಗಲೇ ಒಂದು ಜನರಲ್ ಬಾಡಿನಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೊಸ ಒಂದು ಯೂನಿಯನ್ನು ಕೋಲಾರ ಜಿಲ್ಲೆಗೆ ಒಂದು ಹೊಸ ಯೂನಿಯನ್ನು ಇವುಗಳನ್ನ ಮಾಡ್ತಾ ಇರೋ ಕಾರಣದಿಂದ ಡಿಲಿಮಿಟೇಷನ್ ಇವೆಲ್ಲ ಆಗಬೇಕಾಗಿರೋದ್ರಿಂದ ಚುನಾವಣೆ ನಿಧಾನ ಆಗುವಂತ ಸಂದರ್ಭ ಇದೆ ನನ್ನ ಪ್ರಕಾರ ಐದಾರು ತಿಂಗಳೇ ನಡೆಯಲ್ಲ ಅಡ್ಮಿನಿಸ್ಟ್ರೇಟರ್ ಇರ್ತಾರೆ ನೋಡೋಣ ಆ ಸಂದರ್ಭದಲ್ಲಿ ಯಾವ ರೀತಿ ಆಗುತ್ತೋ ಆದಷ್ಟು ಪ್ರಯತ್ನ ಪಡೋಣ ಒಂದನ್ನ ಏನಂದ್ರೆ ರೈತರು ಅಷ್ಟೇನೆ ನ್ಯಾಯಯುತವಾಗಿ ಮನಸ್ಸನ್ನ ಕಲಬೆರಕೆ ಹಾಳು ಹಾಕದೆ ಒಳ್ಳೆ ಹಾಳನ್ನು ಹಾಕಿದ್ದ ಪಕ್ಷದಲ್ಲಿ ಕ್ವಾಲಿಟಿಗಳು ಬರ್ತದೆ ಲಾಭ ಬರ್ತದೆ ಅನುಕೂಲನೂ ಆಗ್ತದೆ ನೋಡಿ ಈಗ ಏನು ಎಲ್ಲಿ ನೋಡಿದ್ರು ಬೇಸಿಗೆ ಕಾಲ ಇದ್ದಂಗಿದೆ ಎಲ್ಲ ಹೊಲಗಳು ಕಡಲೆಕಾಯಿ ನಮ್ಮ ಭಾಗದಲ್ಲಿ ಕಡಲೆಕಾಯಿ ಮತ್ತೆ ರಾಗಿ ಇದ್ರ ಮೇಲೆ ಡಿಪೆಂಡ್ ಆಗುತ್ತಾ ಇದ್ವಿ ಎಲ್ಲಿ ನೋಡು ಒಣಗೋಗಿದೆ ಈಗ ಇಂತ ಸಂದರ್ಭದಲ್ಲಿ ಹಾಕಿರೋ ಬಂಡವಾಳನೂ ಕೂಡ ಬರದೇ ಇರುವಂತ ಒಂದು ಪರಿಸ್ಥಿತಿ ಹಾಗೆಲ್ಲ ಕಾಪಾಡೋದು ಈ ಹಾಲಿನ ಒಂದು ಉದ್ದಿಮೆ ನೀವೇನೇ ಮಾಡಿ ಅದು ಕಡಿಮೆ ಇರ್ಬೋದು ಅಥವಾ ಏನ ನಿಮಗೆ ಸಾಲದೆ ಇರ್ಬೋದು ಆದ್ರೂ ಕೂಡ ಹದಿನೈದು ದಿವಸಕ್ಕೂ ಒಂದು ಸಾರಿ ನಿಮಗೆ ಬಟವಾಡೆ ಬರ್ತದೆ ಗ್ಯಾರಂಟಿ ಹಣ ಇದು ನಿಜ ಇದರಲ್ಲಿ ನೀವು ಮಾಡಿ ಕಟ್ಕೊಳಕ್ ಆಗಲ್ಲ ಆದ್ರೂ ಕೂಡ ಏನೋ ಜೀವನ ಮಾಡಿಕೊಳ್ಳ ಅನುಕೂಲ ಆಗ್ತದೆ ಇಂತ ಒಂದು ಡೈರಿಯನ್ನ ನೀವು ಚೆನ್ನಾಗಿಟ್ಕೊಂಡೋದ್ರೆ ಅದು ಎಲ್ರಿಗೂ ಕೂಡ ಅನುಕೂಲ ಆಗ್ತದೆ ಅದನ್ನ ನಾವು ಮನಗಾಣಬೇಕು ಒಂದು ಸಂತೋಷ ಅಂದ್ರೆ ಇದನ್ನ ಬಹಳ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀರಿ ಸ್ವಲ್ಪ ತೊಡವಾಗಿ ಬಂದೆ ದಯವಿಟ್ಟು ಕ್ಷಮಿಸಬೇಕು ಕಾರಣ ಏನು ಅಂದ್ರೆ ಅಂಗೊಂಡಲ್ಲಿ ಒಂದಿತ್ತು ಹನ್ನೊಂದುವರೆಗೆ ಅಂಗೊಂಡಳ್ಳಿಯಲ್ಲಿ ಬೇತ್ಮಂಗ್ಲ ರೋಡ್ ಅಲ್ಲಿ ಅಂಗೊಂಡಳ್ಳಿಯಿಂದ ಬೆಳಗಾನಹಳ್ಳಿ ಇತ್ತು ಇಲ್ಲಿ ಮಲ್ಲಾಯ್ಕಳ್ಳಿಯಲ್ಲಿ ಮಲ್ಲಾಯ್ಕನಹಳ್ಳಿಯಿಂದ ಇಲ್ಲಿ ಬರೋ ಆ ರೋಡ್ಗಳು ನೋಡಿದ್ರೆ ದೇವರೇ ನೋಡ್ಕೋಬೇಕು ನಿಜ ನಮ್ಮ ಶಾಸಕರು ಇದಾರೆ ಮೋಸ್ಟ್ಲಿ ಎಲ್ಲ ಇನ್ನೆಲ್ಲ ಚೆನ್ನಾಗಿ ಮುಂದಕ್ಕೆಲ್ಲ ಸತಿ ಹೋಗುತ್ತೆ ಸರಿ ಹೋಗ್ಲಿ ಅಂತ ದೇವರಲ್ಲಿ ಬೇಡ್ಕೊಳ್ಳೋಣ ನಿಜಕ್ಕೂ ಕೂಡ ಅಲ್ಲಿಂದ ತಾಯ್ಲೂರ್ಗ್ ಬಂದು ತಾಯ್ಲೂರಿಂದ ಬೆಳಗಾವಿಯಲ್ಲಿ ಬಂದು ಬೆಳಗಾವಿಯಲ್ಲಿ ಇಲ್ಲಿ ಬರೋಷ್ಟೊಳಗೆ ನನ್ನ ಬೆನ್ನೆಲ್ಲ ಬಿದ್ದೋಗಿ ದಿನ ಓಕ್ ಆಗಲ್ಲ ಹಂಗೆ ದಿನ ಹಂಗ ಓಡಾಡಕ್ ಆಗಲ್ಲ ಯಾಕಂದ್ರೆ ಅರ್ಧ ಉಳಬಾಗ್ಲು ನಮ್ಮೂರಿಂದ ಚೆನ್ನಾಗಿದ್ಯಾ ಇದು ನಮ್ಮೂರಿಂದ ಚೆನ್ನಾಗಿದೆ ಅಂದ್ರೆ ಏನೋ ನಾಗೇಶ್ ಅವ್ರ ಪುಣ್ಯ ನಾಗೇಶ್ ಅವರು ಮಂತ್ರಿ ಆಗಿದ್ರು ಈ ನಮ್ಮ ಅಣ್ಣ ಏನೋ ಹೋಗಿ ಅವ್ರನ್ನ ಕೇಳ್ಕೊಂಡು ಏನು ಸ್ವಲ್ಪ ಹೈದ್ರಪ್ಪ ಅಂತ ಕೇಳಿದ್ರು ನಾಗೇಶ್ ಅವರ ಪುಣ್ಯಕ್ಕೆ ನಮ್ಮ ರೋಡ್ ಎಲ್ಲ ಹಾಕಿಕೊಟ್ಟಿದ್ದಾರೆ ನಮ್ಮ ಶಾಸಕರು ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ಡಾಂಬ್ರೀಕರಣ ಮಾಡಿಕೊಡ್ತಾರೆ ಇದು ಬಹಳ ಚೆನ್ನಾಗಿದೆ ಯಾಕಂದ್ರೆ ನಾನು ಓಡಾಡ್ತಾನೆ ಇರ್ತೀನಿ ಚಿನ್ನಹಳ್ಳಿ ಕಾಡೇನಳ್ಳಿಯಿಂದ ಚಿನ್ನಳ್ಳಿ ಪೆದ್ದು ರೋಡ್ ಅಲ್ಲಿ ಅವಾಗ ಅವಾಗ ನಾನು ಹೋಗ್ತಾನೆ ಇರ್ತೀನಿ ಯಾಕಂದ್ರೆ ಯಾರಾದ್ರೂ ತೀರ್ಕೊಂಡಾಗ ಯಾರಾದ್ರೂ ಮದುವೆ ಆದಾಗ ಹೋಗ್ತಾನೆ ಇರ್ತೀನಿ ಈ ಕಷ್ಟ ಈ ಕಷ್ಟ ಗೊತ್ತಿದೆ ನಮ್ಮ ರಾಧಮ್ಮನು ಮಾರೋಡು ಸುಡಿ ಎತ್ತ ಈಗ ಈಗ ಆಗಿದೆ ನೋಡೋಣ ಒಂದು ಎಂ ಪಿ ಅವರು ನಮ್ಮ ಇವರು ಗೆದ್ದಿರೋದ್ರಿಂದ ಎಂ ಎಲ್ ಎ ನಮ್ಮ ಇವ್ರ ಗೆದ್ದಿರೋದ್ರಿಂದ ಸಾಧ್ಯವಾದ ಮಟ್ಟಿಗೆ ಈಗ ಏನಾಗಿದೆ ಅಂದ್ರೆ ಎಲ್ಲ ಗ್ಯಾರಂಟಿಗಳಿಗೆ ಕೊಟ್ಬಿಟ್ಟು ಯಾವ್ದು ದುಡ್ಡು ಬರ್ತಾ ಇಲ್ಲ ಏನಾದ್ರೂ ಹಣ ಬಂದ ಪಕ್ಷದಲ್ಲಿ ಆದಷ್ಟು ನಮ್ಮ ಕಡೆ ರೋಡ್ಲಿ ಹಾಕುವ ರೀತಿ ನಾನು ಎಂ ಪಿ ಅವರ ಹತ್ರ ಕೂಡ ಎಮ್ ಎಲ್ ಎರ ಹತ್ರ ಕೂಡ ಮಾತಾಡ್ತೀನಿ ಆ ಪ್ರಯತ್ನವನ್ನ ಮಾಡ್ತೀನಿ ಏನು ನೀವು ಇವತ್ತು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀರೋ ಬಹಳ ಸಂತೋಷ ಆಗಿದೆ ಡದ್ದೂರು ಸಂಘ ಹೀಗೆ ನಡ್ಕೊಂಡು ಹೋಗ್ಲಿ ಇನ್ನೂ ಚೆನ್ನಾಗಿ ನಡೀಲಿ ನಮ್ಮಿಂದ ಏನು ಬೇಕಾದರೂ ಕೂಡ ನಿಮ್ಗೆ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ ಜೈ ಹಿಂದ್ ಜೈ ಕರ್ನಾಟಕ